ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು, ಇದೀಗ ಜಂಬೂ ಸವಾರಿ ಸಾಗುವ ದಾರಿಯುದ್ದಕ್ಕೂ ಭರದ ಸಿದ್ಧತಾ ಕಾರ್ಯಗಳನ್ನು ಮಾಡಿಕೊಳ್ಳಾಗ್ತಿರುವಂಥದ್ದು. ದಸರಾ ಜಂಬೂ ಸವಾರಿಯ ದಿನ ಜಂಬೂ ಸವಾರಿಯ ವೀಕ್ಷಣೆಗೆ ರಸ್ತೆಯ ಎರಡು ಬದಿಗಳಲ್ಲೂ ಸದ್ಯಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿರ್ತಾರೆ. ಅಂದರೆ ಜಂಬೂ ಸವಾರಿಯ ವೀಕ್ಷಣೆಗೆ ಆ ಸಾರ್ವಜನಿಕರು ಆಗಮಿಸಿದಂಥ ಸಂದರ್ಭದಲ್ಲಿ ರಸ್ತೆಯ ಎರಡು ಇಕ್ಕೆಲಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನಜಂಗುಳಿ ಇರುವಂಥ ಕಾರಣದಿಂದಾಗಿ ಯಾವುದೇ ರೀತಿಯ ನೂಕು ನುಗ್ಗಲು ಉಂಟಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆ ದಸರಾ ಜಂಬೂ ಸವಾರಿ ಸಾಗುವಂತಹ KR ವೃತ್ತ, ಆಯುರ್ವೇದಿಕ್ ವೃತ್ತ, ಹೈವೇ ಸರ್ಕಲ್, ಬನ್ನಿ ಮಂಟಪದವರೆಗೂ ರಸ್ತೆಯ ಎರಡು ಬದಿಗಳಲ್ಲೂ ಸದ್ಯಕ್ಕೆ ಈ ರೀತಿಯಾಗಿ ಏನು ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗುವಂಥದ್ದು. ಸದ್ಯಕ್ಕೆ ಮರದ ಬೊಂಬುಗಳನ್ನು ಕಟ್ಟುವುದರ ಮೂಲಕ ಈಗಾಗಲೇ ಸಿಬ್ಬಂದಿಗಳು ಸಿದ್ಧತಾ ಕಾರ್ಯಗಳನ್ನು ನಡೆಸ್ತಾ ಇರುವಂಥದ್ದು. ಇದರ ಜೊತೆಗೆ ಈ ರೀತಿಯಾದ ಬೃಹತ್ ಗಾತ್ರದ ಕಬ್ಬಿಣದ ಜಾಲರಿಗಳನ್ನು ಅಳವಡಿಸುವಂಥದ್ದು. ಅಂದರೆ ಜಂಬೂ ಸವಾರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ಜಂಬೂ ಸವಾರಿಯ ದಿನ ಆನೆಗಳನ್ನು ನೋಡಲಿಕ್ಕೆ, ಜೊತೆಗೆ ಟ್ಯಾಬ್ಲೋಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಆಗಮಿಸಿರ್ತಾರೆ. ಅವರ ಸದ್ದು ಗದ್ದಲಗಳಿಂದ ಜೊತೆಗೆ ಯಾರು ಕೂಡ ಆ ರಸ್ತೆಯ ಮಧ್ಯಭಾಗಕ್ಕೆ ತೆರಳಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿ ಒಂದಷ್ಟು ಬಿಗಿ ಭದ್ರತೆಗಳನ್ನು ಮಾಡಿಕೊಳ್ಳಲಾಗುತ್ತೆ. ಸದ್ಯಕ್ಕೆ ಈಗಾಗಲೇ ಏನು KR circle, Ayurvedic ವೃತ್ತ ಸೇರಿದಂತೆ ಎರಡೂ ಕಡೆಗಳಲ್ಲೂ ಈ ರೀತಿಯಾದ ಆ ಮರದ ಬೊಂಬುಗಳನ್ನು ಅಳವಡಿಸುವಂಥದ್ದು, ಅಲ್ಲಿಗೆ ಬೃಹತ್ ಗಾತ್ರದ ಜಾಲರಿಗಳನ್ನು ಅಳವಡಿಸುವಂಥ ಕೆಲಸಕ್ಕೆ ಇಲ್ಲಿನ ಸಿಬ್ಬಂದಿಗಳು ಮುಂದಾಗ್ತಿರುವಂಥದ್ದು. ಯಾವುದೇ ರೀತಿ ನೂಕು ನುಗ್ಗಲು ಉಂಟಾಗದಿರುವಂಥ ನಿಟ್ಟಿನಲ್ಲಿ ರಸ್ತೆಯ ಎರಡು ಇಕ್ಕೆಲಗಳಲ್ಲೂ ಸಾರ್ವಜನಿಕರು ಕುಳಿತು ದಸರಾ ಜಂಬೂ ಸವಾರಿಯ ವೀಕ್ಷಣೆ ಮಾಡಲಿಕ್ಕೆ ಏನು ಜಿಲ್ಲಾಡಳಿತ ಅವಕಾಶವನ್ನು ಸಹ ಮಾಡಿಕೊಳ್ಳಾಗುತ್ತೆ. ಆ ನಿಟ್ಟಿನಲ್ಲಿ ಸದ್ಯಕ್ಕೆ ಈ ಒಂದು ದಸರಾ ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿ ಈಗಾಗಲೇ ಭರದ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.